ಇಪ್ಪತ್ತೈದನೇ ಸಾಲಿನ ಮೊದಲ ಶೈಕ್ಷಣಿಕ ವರ್ಷದ ಪೋಷಕರ ಸಭೆ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಈ ಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷರು ಮತ್ತು ನನ್ನ ಗುರುಗಳಾಗಿರ್ತಕ್ಕಂಥ ಮುಖ್ಯೋಪಾಧ್ಯಾಯಿತ ಶ್ರೀ ಎನ್ ಎಲ್ ಎಸ್ ಸರ್ ಅವರು ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಅನೇಕ ಗಣ್ಯಾತಿ ಗಣ್ಯರಿಗೆ ನಾನು ಮೊದಲಿಗೆ ಬೆಳಗಿನ ನಮನಗಳನ್ನು ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮದ ಭಾಗಿಯಾಗಿ ಮಕ್ಕಳು ಮತ್ತು ಪೋಷಕ ವರ್ಗದವರು ಆಗಮಿಸಿದ್ರೆ ಅವ್ರಿಗೂ ಸಹ ನಾನು ನನ್ನ ಹೃತ್ಪೂರ್ವಕವಾದ ನಮನಗಳನ್ನು ಸಲ್ಲಿಸುತ್ತಾ ಈ ಒಂದು ಶಾಲೆಯ ಹಿರಿಮೆ ಗರಿಮೆಯನ್ನು ಮಾತಾಡೋಕ್ಕೆ ನನಗೆ ಅವಕಾಶ ಪಟ್ಟಿದ್ದಾರೆ ನಾನು ಈ ಒಂದು ಶಾಲೆಯಲ್ಲಿ ಎಂಟನೇ ಕ್ಲಾಸಿಂದ ಪಿ ಯು ವರೆಗೂ ಅಂದರೆ ಎಂಟು ಒಂಬತ್ತು ಹತ್ತು ಫಸ್ಟ್ ಪಿ ಸೆಕೆಂಡ್ ಪಿ ಕೂಡ ಓದಿ ನಾನು ಇಲಾಖೆಗೆ ಸೇರಿ ಇಲಾಖೆಯಲ್ಲಿ ಈಗ ಸಿ ಆರ್ ಪಿ ಆಯ್ಕೆ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಆದರೂ ಕೂಡ ಈ ಶಾಲೆ ನನಗೆ ಕರ್ಮಭೂಮಿ ಅಂತ ಭಾವಿಸ್ತೀನಿ ನನ್ನ ಸೇವೆಗೆ ಈ ಶಾಲೆಯ ಬಂದಿರತಕ್ಕಂಥದ್ದು ನಂಗ್ಲಿ ಕ್ಲಸ್ಟನ್ನು ಆಯ್ಕೆ ಮಾಡಿಕೊಳ್ಳಲು ಒಂದು ಮುಖ್ಯ ಉದ್ದೇಶ ಆಗಿತ್ತು ಈ ಶಾಲೆಯ ಅಭಿವೃದ್ಧಿ ಪಥಕ್ಕೆ ನನ್ನ ಕಾಣಿಕೆಯನ್ನು ನನ್ನ ಒಂದು ಸಹಕಾರವನ್ನು ಕೊಡಬೇಕು ಅಂತಕ್ಕಂಥದ್ದು ನನ್ನ ಆತ್ಮದ ಅಭಿಪ್ರಾಯ ಅದೇ ನಿಟ್ಟಿನಲ್ಲಿ ಸುಮಾರು ನಾಲ್ಕು ವರ್ಷಗಳಿಂದ ನನ್ನ ಅಳಿಲು ಸೇವೆಯನ್ನು ಈ ಶಾಲೆಗೋಸ್ಕರ ಇಲ್ಲಿ ಓದುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೋಸ್ಕರ ನಾನು ಪಣ ತೊಟ್ಟಿದ್ದೀನಿ ಸೊ ಕಾರಣಾಂತರಗಳಿಂದ ಇಲ್ಲಿ ಹಲವು ಘಟನೆಗಳು ಏನು ಶಾಲೆಗೆ ದಾಖಲಾತಿ ಕುಸಿತ ಆಗಿರ್ಬೋದು ಶಿಕ್ಷಕರ ಕೊರತೆ ಆಗಿರ್ಬೋದು ಅನೇಕ ಸಮಸ್ಯೆಗಳು ಒಡ್ತಾ ಇದ್ರು ಕೂಡ ಈ ಆಡಳಿತ ಮಂಡಳಿಯವರು ಸಹಕಾರ ಕೊಟ್ಟು ಮಕ್ಕಳ ಒಂದು ಶೈಕ್ಷಣಿಕತೆ ದೃಷ್ಟಿಗೆ ಯಾವುದೇ ಲೋಪವಾಗಬಾರದು ಮಕ್ಕಳ ಒಂದು ಗರಿಷ್ಠ ಮಟ್ಟದ ಕಲಿಕೆಯನ್ನು ಉಂಟು ಮಾಡಬೇಕು ಅಂತ ಅನೇಕ ಕ್ರಮಗಳನ್ನು ಕೈಗೊಂಡಿದರೆ ಅವರಿಗೆ ಇಲಾಖೆ ಪರವಾಗಿ ನಾನು ಧನ್ಯವಾದಗಳನ್ನು ಧನ್ಯವಾದಗಳನ್ನ ಯಾಕೆಂದರೆ ಹೀಗೆ ಇರ್ತಕ್ಕಂಥ ಮಗು ಮತ್ತೆ ಮತ್ತೆ ಎರಡು ಶಿಕ್ಷೆ ಶಾಲೆಯಲ್ಲಿ ಕಲಿಕೆ ಕೊರತೆಯಾಗಿ ಏನೋ ಒಂದು ನಿಟ್ಟಿನಲ್ಲಿ ಪಾಸಾಗಿ ಮುಂದೆ ಹೋದರೆ ಮಗು ನಿರೀಕ್ಷಿತ ಮಟ್ಟದಲ್ಲಿ ಗುರಿಯನ್ನು ಸಾಧಿಸಕ್ಕಾಗೋದಿಲ್ಲ ಆ ನಿಟ್ಟಿನಲ್ಲಿ ಮಕ್ಕಳ ಭವಿಷ್ಯವನ್ನ ತಂದೆ ತಾಯಿಗಿಂತ ಮಿಗಿಲಾಗಿ ಇವರು ಕನಸನ್ನ ಕಾಣ್ತಾ ಇದ್ದಾರೆ ಅವರಿಗೆ ದೇವರು ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಭಾವಿಸ್ತಾ ಇಲಾಖೆ ಶಿಕ್ಷಕರನ್ನ ಕೊಟ್ಟಿಲ್ಲ ರಿಟೈರ್ಡ್ ಆಗ್ತಾ ಇರ್ತಕ್ಕಂಥ ಶಿಕ್ಷಕರ ಒಂದು ಹುದ್ದೆಗಳು ಖಾಲಿ ಇದ್ದರೂ ಸಹ ಇಲ್ಲಿ ಕಲಿಕೆಯಲ್ಲಿ ಯಾವುದೇ ಒಂದು ರೀತಿಯ ಲೋಪವಾಗದಂತೆ ಅದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅದಕ್ಕೆ ಇಲಾಖೆ ಪರವಾಗಿ ನಾನು ಅವಾರಿ ಅಂತ ಈ ಸಂದರ್ಭದಲ್ಲಿ ಭಾವಿಸ್ತಾ ಇಲ್ಲಿ ಎಂತದ್ದು ಮೂಡಲ ಬಾಗಿಲಿನಲ್ಲಿ ಒಂದು ಒಳ್ಳೆಯ ಮೂಡಲ ದಿಕ್ಕಿನಲ್ಲಿ ಇರ್ತಕ್ಕಂಥ ನಂಗ್ಲಿ ಶಾಲೆ ಸುಮಾರು ಅರವತ್ತೆರಡು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಶಾಲೆ ಇಲ್ಲಿ ಓದಿರ್ತಕ್ಕಂತಹ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈಗ ಅನೇಕ ರಂಗಗಳಲ್ಲಿ ತಮ್ಮ ತಮ್ಮ ಒಂದು ಕೊಡುಗೆಗಳನ್ನ ಕೊಟ್ಟು ಶ್ಲಾಘನೆ ಸಾಧನೆಯನ್ನ ಮಾಡಿರ್ತಾರೆ ಮತ್ತೆ ಈ ಭಾಗದಲ್ಲಿ ಏನಾದರೂ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕ ಅಭಿವೃದ್ಧಿ ಆಗಿದ್ದೇವೆ ಕುಟುಂಬಗಳು ಅಂದ್ರೆ ಅದು ಈ ಶಾಲೆಯ ಒಂದು ಕೊಡುಗೆ ಅಂತ ಭಾವಿಸ್ತೀನಿ ಒಂದು ವೇಳೆ ನಮ್ಗೆ ಈ ಶಾಲೆ ಸಿಕ್ಕಿಲ್ಲ ಅಂದ್ರೆ ಈ ಮಟ್ಟಕ್ಕೆ ಬರ್ತಾ ಇದೆ ಅಂತ ಒಂದು ಎನ್ಸ್ಕೊಂಡ್ರೆ ನಿಜವಾಗ್ಲೂ ಕಷ್ಟ ಸಾಧ್ಯ ಆಗ್ತಾ ಇತ್ತು ಸೊ ಇವತ್ತು ಈ ಶಾಲೆಯ ಹಳೆಯ ವಿದ್ಯಾರ್ಥಿಯಾಗಿ ಈ ಭಾಗದ ಸಿ ಆರ್ ಆಗಿ ಇಲಾಖೆಯಲ್ಲಿ ಈ ಒಂದು ಸೇವೆ ಮಾಡಲು ಅವಕಾಶ ನನ್ನ ಗುರುಗಳ ಕಾಣಿಕೆ ಮತ್ತು ಈ ಒಂದು ಜಾಗದ ಮಹಿಮೆ ಈ ಫೀಲ್ಡ್ ಎಲ್ಲ ಸಮ ಮಾಡಿದ್ದೀರಿ ಕಲ್ಲು ಮುಳ್ಳು ಇರ್ತಕ್ಕಂಥ ಎಮ್ ಎನ್ ಎಸ್ ಸರ್ ಅಂತಿದ್ರು ನಮ್ಮನ್ನೆಲ್ಲ ಬಳಸ್ಕೊಂಡು ವಿಜಿಲ್ ಅಲ್ಲಿ ಏಟ್ ತಿಂದಿರ್ತಕ್ಕಂಥ ವಿದ್ಯಾರ್ಥಿ ನಾನು ಸೊ ಆ ಸಂದರ್ಭದಲ್ಲಿ ಅವುಗಳೆಲ್ಲ ನೆನಪದೆ ಈ ಶಾಲೆಗೆ ಬಂದ ಮೇಲೆ ಸೊ ಇಲ್ಲಿ ಕೂಡ ಅಷ್ಟೇ ಕಲಿಕೆ ಉತ್ತಮವಾಗಿ ನಡೀತಾ ಇದೆ ಕಾರಣ ಒಂದು ಮಾಧ್ಯಮಿಕ ಶಾಲೆಯಲ್ಲಿ ಹೈಸ್ಕೂಲ್ ಪ್ರಸ್ತಾವನೆಯನ್ನ ಇಲಾಖೆಯ ಆದೇಶದ ಮೇರೆಗೆ ಹೋಗಿದೆ ಸಾಧ್ಯವಾದಷ್ಟು ಅದು ಇಲಾಖೆ ಮೇಲ ಅಧಿಕಾರಿಗಳು ಅದನ್ನು ಗಮನ ಹರಿಸರೆ ಏನೇ ಆಗಲಿ ನಾವು ಇಲ್ಲಿರ್ತಕ್ಕಂಥ ಒಂದು ಆಗಿ ತಗೊಂಡು ಈ ಶಾಲೆಯ ಅಭಿವೃದ್ಧಿಗೆ ಪೋಷಕ ವರ್ಗದವರು ಮತ್ತೆ ಮಕ್ಕಳು ಈ ಶಾಲೆಯ ಎಲ್ಲ ಸರ್ವತೋಮುಖ ಅಭಿವೃದ್ಧಿಗೆ ಏನೆಲ್ಲ ಶ್ರಮಿಸ್ತಾ ಇದ್ದಾರೆ ಅವರೆಲ್ಲ ಶ್ರಮಕ್ಕೆ ನಾವು ಕೈ ಅಂತ ನನ್ನ ವೈಯಕ್ತಿಕ ಭಾವನೆ ಆಗಿರ್ತದೆ ಮತ್ತೆ ಈ ಶಾಲೆಯ ಅಭಿವೃದ್ಧಿಗೆ ನನ್ನ ಕಡೆಯಿಂದ ಏನು ಸಹಾಯ ಬೇಕು ಸದಾ ನಾನು ಅಗಲೂ ಶ್ರಮಿಸ್ತೀನಿ ಅಂತ ಮಾತನ್ನು ಕೊಡ್ತಾ ಈ ಶಾಲೆಯಲ್ಲಿ ಓದುವ ಎಲ್ಲ ಮಕ್ಕಳಿಗೂ ಒಳ್ಳೆಯದಾಗಲಿ ಅಂತ ನಾನು ಆಶಿಸ ವೇದಿಕೆಯಲ್ಲಿ ಅಲಂಕರಿಸಿದ ಎಲ್ಲರಿಗೂ ಸಮಯಕ್ಕಾಗಿ ನಾನು ಅವ್ರಿಗೆ ನಮಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತು